ಪೊಲೀಸ್ ಇಲಾಖೆಯಿಂದ ಅನುಸೂಚಿತ ಪಂಗಡಗಳ ಕುಂದುಕೊರತೆ ಸಭೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿ ಅಕ್ರಮವಾಗಿ ಗಾಂಜಾ ಮಾರಾಟ ಅವ್ಯಾಹತವಾಗಿ ನಡೆಯುತ್ತಿದೆ. ಯುವಕರು ಗಾಂಜಾ ಮತ್ತು ತಂಬಾಕು ಅಗೆಯುವವರ ಸಂಖ್ಯೆ ಹಾಗೂ ದುಶ್ಚಟಕ್ಕೆ ದಾಸರಾಗುತ್ತಿದ್ದಾರೆ ಎಂಬ ಆರೋಪ ಮುಕ್ತಗೊಳಿಸಲು ಪೊಲೀಸ್ ಇಲಾಖೆ ನಿರಂತರ ಪ್ರಯತ್ನ ಮಾಡುತ್ತಿದೆ ಎಂದು ಡಿವೈಎಸ್ಪಿ ಪಿಎಂ ಪಾಂಡುರಂಗಯ್ಯ ಭರವಸೆ ನೀಡಿದರು. ಸೋಮವಾರ ಸಂಜೆ ರಾಮದುರ್ಗ ಪೊಲೀಸ್ ಠಾಣೆ ಆವರಣದಲ್ಲಿ ಜರುಗಿದ ರಾಮದುರ್ಗ ಉಪವಿಭಾಗ ವ್ಯಾಪ್ತಿಯ ಅನುಸೂಚಿತ ಜಾತಿ ಮತ್ತು ಪಂಗಡದವರ ಕುಂದುಕೊರತೆ ಸಭೆಯಲ್ಲಿ ಪಟ್ಟಣದ ಚಿದಾನಂದ ದೊಡಮನಿ ನೇರ ಆರೋಪ ಮಾಡಿದಾಗ ಈ ರೀತಿ ಪ್ರತಿಕ್ರಿಯಿಸಿ ಪೊಲೀಸ್ ಕಾನೂನುಗಳನ್ನು ಬಳಸಿಕೊಂಡು ತಂಬಾಕು ಗಾಂಜಾ ಮುಕ್ತ ಪಟ್ಟಣ ಮಾಡಲು ಅಧಿಕಾರಿಗಳಿಗೆ ಸೂಚಿಸುವುದಾಗಿ ತಿಳಿಸಿದರು. ಪರಿಶಿಷ್ಟ ಜಾತಿ ಕಾಲೋನಿಗಳಲ್ಲಿ ಪೊಲೀಸ್ ಬೀಟ್ ಪುಸ್ತಕ ಅಳವಡಿಸಬೇಕು. ನಿತ್ಯವೂ ಎಸ್ಸಿ ಕಾಲೋನಿಗಳಿಗೆ ಬೀಟ್ ಪೊಲೀಸರು ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸಬೇಕು ಎಂದು ಡಿಎಸ್ಎಸ್ನ ಸಂಚಾಲಕ ಗೋಪಾಲ್ ಮಾತಾರ್ ಹೇಳಿದರು. ಕೆಲವು ಗ್ರಾಮಗಳಲ್ಲಿ ಇನ್ನೂ ತನಕ ಅಸ್ಪೃಶ್ಯತೆ ಜಾರಿಯಲ್ಲಿದೆ. ದೇವಸ್ಥಾನಗಳಿಗೆ ಪ್ರವೇಶ ನಿಷೇಧಿಸಲಾಗುತ್ತಿದೆ. ಹೋಟೆಲ್ಗಳಲ್ಲಿ ಪ್ರತ್ಯೇಕ ಕಪ್ಪುಗಳನ್ನು ನೀಡಲಾಗ್ತಿದೆ. ಇದಕ್ಕೆಲ್ಲ ರಾಜಕೀಯ ವ್ಯಕ್ತಿಗಳು ಇಲಾಖೆಯಲ್ಲಿ ಕೆಲಸ ಮಾಡುವ ಅಧಿಕಾರಿಗಳ ಹಸ್ತಕ್ಷೇಪ ಮಾಡುತ್ತಿದ್ದಾರೆ. ಪೊಲೀಸರು ರಾಜಕಾರಣಿಗಳು ಬೆರಳೆಣಿಕೆಯ ಸನ್ನೆಯಂತೆ ಕೆಲಸ ಮಾಡುತ್ತಿದ್ದಾರೆ ಎಂದು ದೂರಿದರು. ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಅನಾವರಣಕ್ಕೆ ಸರ್ಕಾರ ಸೂಕ್ತ ನಿವೇಶನ ಗೊತ್ತುಪಡಿಸಿ ಪರಿಶಿಷ್ಟ ಜನಾಂಗದವರಿಗೆ ಹಸ್ತಾಂತರಿಸಬೇಕು ಎಂದು ಮನವಿ ಮಾಡಿದರು. ತಮ್ಮೆಲ್ಲರ ಸಮಸ್ಯೆಗಳನ್ನು ಮುಂದಿನ ಸಭೆಯೊಳಗೆ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಏನೇ ಸಮಸ್ಯೆಗಳಿದ್ದರೂ ನೇರವಾಗಿ ಹಿರಿಯ ಅಧಿಕಾರಿಗಳನ್ನು ಸಂಪರ್ಕಿಸಬೇಕು ಎಂದು ಸಿಪಿಐ ಈರಣ್ಣ ಪಟ್ಟಣಶೆಟ್ಟಿ ಹೇಳಿದರು. ಪಿಎಸ್ಐ ಸುನೀಲ್ ಕುಮಾರ್ ನಾಯಕ್ ಸ್ವಾಗತಿಸಿದರು.
ಇದರ ಮೊದಲನೇದಾಗಿ ನಮ್ಮ ಗೋಪಾಲ್ ಅವರು ಮಾತಾಡಿದರು. ಗೋಪಾಲ್ ಮಾತಾಡಿದ ಸಮಯ ವಿಷಯದಲ್ಲಿ ಹರಿಜನ ಕಾಲನಿಗಳಲ್ಲಿ ಬೀಟ್ ಪುಸ್ತಕ ಮತ್ತು ಗಸ್ತು ವ್ಯವಸ್ಥೆ ಸರಿಯಾಗಿರಬೇಕು. ಹರಿಜನ ಕಾಲನಿಗಳ ಪಕ್ಕದಲ್ಲಿ ಹೊಲಸು ಹಾಕದಂತೆ ಅದನ್ನು ನಿರ್ಬಂಧ ಮಾಡಿ ಮಾಡಬೇಕು. ಎಲ್ಲ ಕಾಲನಿಗಳಿರಂತೆ ಅದನ್ನು ಸ್ವಚ್ಛವಾಗಿಡ್ಬೇಕಂತ ಹೇಳಿದರು. ಅದನ್ನು ನಿಮ್ಮ ಸಮಸ್ಯೆನ ಇವತ್ತೇ ಹೇಳ್ತಾ ಇದ್ದೀನಿ. ದಯಮಾಡಿ ರಾಮದುರ್ಗ ಪಿ ಎಸ್ ಐ ಅವರು ಮೊದಲನೇದಾಗಿ ಇವತ್ತಿನಿಂದನೇ ನಿಮ್ಮ ಬೀಟ್ ಗ್ರಾಮ ಗಸ್ತು ಸಿಬ್ಬಂದಿಯವರಿಗೆ ಆ ಗ್ರಾಮ ಗಸ್ತು ಕಳಿಸಿದಾಗ ಐವತ್ತು ಎರಡು ಪಾಯಿಂಟ್ಗಳು ಏನಿದಾವಲ್ಲ ಹತ್ತು ಮೂವತ್ತೆರಡು ಪ್ರಕಾರ ಅದರಲ್ಲಿ ದಲಿತ ಕಾಲನಿಗಳಿಗೆ ಭೇಟಿ ಮಾಡಬೇಕು.
Sir sir ಹಾಂ
ಭೇಟಿ ಮಾಡಿ ಮುಂಚೆ ದಲಿತ ಸಭೆಗಳನ್ನ ಮಾಡ್ತಿದ್ರು ಅಲ್ಲೇ ಗಸ್ತು ವ್ಯಾಪ್ತಿಯಲ್ಲಿ, ಅದೇ ರೀತಿ ನಿರ್ವಹಣೆ ಮಾಡ್ಕೊಂಡು ಬರ್ಬೇಕಂತೇಳಿ ಒಂದು ಪ್ರತ್ಯೇಕ ಪುಸ್ತಕವನ್ನು ಅವ್ರು ಕೊಡೋ ವ್ಯವಸ್ಥೆ ಆಗ್ಬೇಕು.
ಎಸ್ ಸರ್ ಎಸ್
ಇಲ್ಲ ಆ ರೀತಿ ಆಗಿಲ್ಲ ಅಂದರೆ ನೆಕ್ಸ್ಟ್ ಮೀಟಿಂಗ್ನಲ್ಲಿ ನೀವೇ ಉತ್ತರ ಕೊಡ್ಬೇಕು ಅದಕ್ಕೆ.
ಎಸ್ ಮಾಡ್ತೀನಿ ಮಾಡ್ತೀನಿ.
ಅರ್ಥ ಆಯ್ತಿಲ್ಲ? ಅದು ಜಾರಿ ಆಗಿಲ್ಲ ಅಂದರೆ ಅದಕ್ಕೆ ಉತ್ತರ ನಿಮ್ಮ ನಿಮ್ಮಿಂದನೇ ಅವ್ರು ಕೇಳ್ತಾರೆ.
ಎಸ್
ಈಗ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇದು ನಮ್ಮ ಕೆಲಸ, ನಾವು ಮಾಡ್ಬೇಕು.
ಮಾಡ್ತೇವೆ ಸರ್.
ಇನ್ನು ಎರಡನೇದು ಏನಂತಂದ್ರೆ ನೀವು ಕೇಳಿದ್ದು ದಲಿತ ಕಾಲನಿಗಳ ಸ್ವಚ್ಛತೆ ಬಗ್ಗೆ ಹೇಳಿದ್ರಿ. ಆ ಸ್ವಚ್ಛತೆ ಬಗ್ಗೆ ನಮಗೂ ಅರಿವಿದೆ, ಯಾಕಂದ್ರೆ ರೋಗ ರುಜಿನಗಳು ಜಾಸ್ತಿ ಆಗ್ತಾವ. ಅದ್ರ ಸಲುವಾಗಿ ನಿಮ್ಮದು ಪ್ರದೇಶ ವಾಸಿಸ್ತಕ್ಕಂಥ ಪ್ರದೇಶ ಪಟ್ಟಣ ಪಂಚಾಯತಿಗೆ ಬರ್ತದೋ ಅಥವಾ ಪುರಸಭೆಗೆ ಬರ್ತದೋ ಗ್ರಾಮ ಸಭೆಗೆ ಬರ್ತದೋ ಅಂತೇಳಿ ತಾವು ನಿಖರವಾಗಿ ಹೇಳಿದ್ರೆ ಆಯಾ ಗ್ರಾಮಗಳಲ್ಲಿ ನಾವು ಖಂಡಿತವಾಗಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರನ ಬರ್ಕೊಂಡು ನಾವು ಸಹಿತ ಬಂದಾಗ ನಾನು ನಾನು ಸಹಿತ ಅಲ್ಲಿ ಬಂದಾಗ ಭೇಟಿ ಮಾಡಿ ಪರಿಶೀಲನೆ ಮಾಡಿ ಅವ್ರಿಗೆ ಖುದ್ದಾಗಿ ಕುರಿತಂತೆ ಮನವರಿಕೆ ಮಾಡ್ತೀನಿ ಅಂತೇಳಿ ತಮಗೆ ತಿಳಿಸ್ತಾ ಇದ್ದೇನೆ. ಅದು ಈರಣ್ಣ ಗೊಡಚಿ ಅವರು ಮಾತಾಡಿದ್ರು. ಊರಲ್ಲಿ ಸಂಬಂಧಪಟ್ಟಂತೆ ಈರಣ್ಣ ಗೊಡಚಿ ಅವ್ರಿಗೆ ನಾ ಹೇಳ್ತೇನೆ, ನಿಮ್ ಗೊಡಚಿದೆ ಎರಡೇ ಸಮಸ್ಯೆ ಸೇಮ್ ಸಮಸ್ಯೆ ಇದಾವ, ಹೌದಿಲ್ರಿ?
ಹೌದು ಸರ್, ನಮ್ಮ
ಹೌದು, ಗೊಡಚಿ ಇನ್ನೊಬ್ಬರು ಭೀಮ್ಸಿ ಕ ಕಲ್ಕಣ್ಣ ಕನಕಣ್ಣವರು ಅವರು ಸ್ವಚ್ಛತೆ ಬಗ್ಗೆ ಹೇಳಿದ್ರು.
ಕನಕಣ್ಣವರು
ದಯಮಾಡಿ ನಿಮ್ಮ ಗ ಈ ಗ್ರಾಮಕ್ಕೆ ಈ ವಾರದಲ್ಲೇ ನಾ ಭೇಟಿ ಕೊಡ್ತೀನಿ. ಈ ವಾರದಲ್ಲಿ ನಾ ಭೇಟಿ ಕೊಟ್ಟು ನನ್ನ ಜೊತೆಗೆ ಸಾಧ್ಯ ಆದರೆ ನಿಮ್ಮ ಪಿ ಡಿ ಒ ನಿಮ್ಮ ಪಿ ಡಿ ಒ ನನ್ನ ಜೊತೆಯಲ್ಲಿ ಪಿ ಡಿ ಒ ಬರ್ತಾರೆ ಅನ್ನಿಸ್ತದಲ್ಲಿ ಗ್ರಾಮ ಪಂಚಾಯತಿಗೆ. ಅವ್ರನ್ನ ಯಾಕಂದ್ರೆ ನಾನಲ್ಲಿ ಈ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರನ್ನ ನಾವು ಟಚ್ ಮಾಡಲ್ಲ. ನನಗೇನು ಸಂಬಂಧ, ಪಿ ಡಿ ಒ ಅವರೊಬ್ಬ ಅಧಿಕಾರಿ, ಅವ್ರ ಜೊತೆ ತೊಗೊಂಬಂದು ತೋರಿಸಿ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪತ್ರ ವ್ಯವಹಾರ ನಾವಾಯಿತು, ನಮ್ಮ ಸಿ ಪಿ ಐ ಅವ್ರ ನೇತೃತ್ವದಲ್ಲಿ ಒಂದು ಪತ್ರ ವ್ಯವಹಾರವನ್ನು ಮಾಡ್ತೀವಿ. ಮಾಡಿ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅಥವಾ ಅದು ತೆರವು ಮಾಡಲಿಕ್ಕೆ ಏನೇನು ಸಾಧ್ಯತೆ ಐತೋ ಅವ್ರ ಕಡೆಯಿಂದ ಅದನ್ನು ಮಾಡಿಸೋ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ. ಗುಟ್ಕಾ ಮತ್ತು ತಂಬಾಕು, ಮಾವ ಇದರ ಬಗ್ಗೆ ಗಮನ ಹರಿಸ್ಬೇಕಂತ ಹೇಳಿದ್ರಿ. ಈಗ ಆಲ್ರೆಡಿ ಇದಕ್ಕೆ ತಕ್ಕಂಗೆ ಸಾಕಷ್ಟು ಅಭಿಯಾನಗಳಾಗಿದಾವೆ, ನಿಮ್ಗೆ ಗೊತ್ತಿದೆ. ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಯಾರ್ಯಾರು ಒಂದು ಸ ಇದು ಆರೋಗ್ಯ ಇಲಾಖೆದವರು, ಹೌದಾ, ಡ್ರಗ್ ಕಂಟ್ರೋಲರು, ಅದರ ಜೊತೆಗೆ ಪೊಲೀಸ್ನವರು ಎಲ್ಲರೂ ಸೇರಿ ಶಾಲಾ ಕೋಪ್ಟಾ ಕಾಯ್ದೆಯಲ್ಲಿ ಕಾ ಪ್ರಕಾರ ಇದನ್ನೆಲ್ಲ ಅಭಿಯಾನ ಮಾಡಿ ಇದು ತಂಬಾಕು ಮುಕ್ತ ಪ್ರದೇ ಶಾಲೆ ಅಂತೇಳಿ ಬ ಇದನ್ನೆಲ್ಲ ಮಾಡಿ ಬೋರ್ಡ್ಗಳು ಹಾಕಿದಂಥದ್ದು ಇದಿದೆ. ಆದರೂ ಮತ್ತೊಮ್ಮೆ ಅವ್ರಿಗೂ ಮತ್ತೆ ನಮ್ಮ ಗಸ್ಟ್ ಪೊಲೀಸ್ನವ್ರಿಗೆ ಹೇಳ್ತೀವಿ, ಆ ಕುರಿತಂತೆ ಆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಇಂತಿಷ್ಟು ಮೀಟ್ರ್ ದೂರ ಅಂತಿದೆ, ಅಲ್ಲಿ ಈ ರೀತಿ ಆಗಬಾರ್ದು ಅಂತೇಳಿ ಅವ್ರಿಗೆ ಕರ್ನಾಟಕ ಪೊಲೀಸ್ ಕಾಯ್ದೆ ಅಡಿಯಲ್ಲಿ ಕ್ರಮ ತಗೊಳ್ಳಿಕ್ಕೆ. ಯಾಕಂದ್ರೆ ಈಗ ನಾವು ಎಫ್ ಐ ಆರ್ ಹಾಕೋದಕ್ಕೆ ಇಲ್ಲಿ ತಡ ಮಾಡ್ಬಾರ್ದು. ಈಗ ಏನಾಗಿತ್ತು ಅಂದ್ರೆ ಒಂದು ಆ್ಯಪ್ ಇದೆ, ನಿಮ್ಗೆ ಗೊತ್ತಿದೆ, ಇಲ್ಲಿ ಬೆಂಗಳೂರಲ್ಲಿ ಕುಂತು ಎಫ್ ಐ ಆರ್ ದಾಖಲಿಸ್ತಾರೆ ಅಂತ ಒಂದು ಪರಿಸ್ಥಿತಿ ಇದೆ.
ವ್ಯವಸ್ಥೆ.
ಈಗ ನೀವು ಅದನ್ನ ಅರ್ಥ ಮಾಡಬೇಕು, ಯಾಕಂದ್ರೆ ಈಗೆಲ್ಲ ಡಿಜಿಟಲೈಸ್ಡ್ ಆಗಿದೆ ಎಲ್ಲವನ್ನು.
ಜನರಿದ್ರು ಮಾಡಿ ಸರ್.
ಆ ನಮ್ಮ ಕೈಯಲ್ಲಿ ಏನಿಲ್ಲ, ಎಲ್ಲೋ ಕುಂತು ನೀವು ಡೆಲ್ಲಿಯಲ್ಲಿ ಕುಂತು ರಾಮದುರ್ಗದಲ್ಲಿ ಕೇಸ್ ಮಾಡ್ಬೋದು, ಕಟ್ಕೊಳದಲ್ಲಿ ಮಾಡ್ಬೋದು.
ಸರಿ ಸರ್, ಮಾಡ್ಬೋದು.
ಅದಕ್ಕೆ ನಂದು ಇರ್ತಕ್ಕಂಥ ಅಲ್ಲಿ ಇಲ್ಲಿ ಏಕಾಂತವಾಗಿ ಒಬ್ಬರಿಬ್ಬರು ಕುಂತು ಗಾಂಜಾ ಸೇದ್ತಾರೆ ಅಂತ ಹೇಳಿದ್ರಿ. ಇದನ್ನ ನಾವು ಬಂದಾಗ್ಲಿಂದ ನಾವು ಇಂಥದನ್ನೇ ನಾವು ಕೇಳ್ತಾ ಇದ್ದೀವಿ. ದಯಮಾಡಿ ನೀವು ಯಾರು ಚಿದಾನಂದ ದೊಡ್ಡಮನೆಯವರು ಸ್ವಲ್ಪ ಎಲ್ಲಿ ಸಿದು, ನೀವು ನಮ್ಮ ಎಲ್ಲ ನಂಬರ್ಗಳದಾವ, ಅರ್ಥ ಆಯ್ತಾ?
ಇಲ್ಲ.
ನಿಮ್ಮ ಹೆಸರು ಗೌಪ್ಯವಾಗಿ ಇಡ್ತೀವಿ, ಅರ್ಥ ಆಯ್ತಿಲ್ಲ? ನಿಮ್ಮ ಹೆಸರು ಎಂದೂ ನಾವು ಬೈ ಬಹಿರಂಗ ಪಡಿಸಂಗಿಲ್ಲ. ಅಥವಾ ನಿಮ್ಮ ಹೆಸರು ಬೇಡ ಅಂತಂದ್ರೆ ನಮಗೊಂದು ಮೂಕರ್ಜಿ ಟೈಪ್ ಬರೀರಿ ಇಂತಿಂತಲ್ಲಿ ಅಂತ, ನಾವು ಖಂಡಿತವಾಗಿ ಅದನ್ನು ಮಾಡ್ತೀವಿ. ಅದಷ್ಟೇ ಅಲ್ಲ, ಗಾಂಜಾ ಎಲ್ಲಿಂದ ಸಪ್ಲೈ ಆಗ್ತದೆ ಅಂತೇಳಿ ಆ ಮೂಲಕನೂ ನಾವು ಕೈ ಹಾಕ್ತೀವಿ ಅಂತೇಳಿ ಖಂಡಿತವಾಗಿ ಹೇಳ್ತೇವೆ. ಈಗ ಭಾಳ ಇದಿದೆ, ಸುಮಾರು ವರ್ಷದಿಂದ ಉದ್ಯೋಗಗಳು ಇದೇ ಆಗಿಲ್ಲ, ಭರ್ತಿ ಆಗಿಲ್ಲ ಎಷ್ಟೋ. ಈಗ ನಾನು ಸಹಿತ, ನನಗೂ ಇಬ್ಬರು ಮಕ್ಕಳಿದ್ದಾರೆ, ನಾನು ಅದೇ ಯೋಚನೆ ಮಾಡ್ಕೊಂತ ಎಲ್ಲರೂ ಅಂತಾರೆ ಯಾಕರೆ ಭಾಳ ವೀಕ್ ಆಗಿರಲ್ಲ ಅಂದ್ರೆ ಮಲಗಿದ್ರೆ ಅದೇ ನೆನಪಾಗ್ತದೆ, ಯಾಕಂದ್ರೆ ಮಕ್ಕಳು ಉದ್ಯೋಗ ಆಗಿಲ್ಲಲ್ಲ ಅಂತೇಳಿ. ನಿರುದ್ಯೋಗ ಎಲ್ಲ ಕಾಮನ್ ಆದಂಥ ಒಂದು ಸಮಸ್ಯೆ. ಅದಕ್ಕೆ ನಾವೇನು ಮಾಡಬೇಕು, ಈಗ ಮಕ್ಕಳನ್ನ ಉದ್ಯೋಗದ ಕಡೆ ಜಾಸ್ತಿ ಗಮನ ಹರಿಸೋದಕ್ಕಿಂತ ಬದಲು ವ್ಯಾಪಾರೀಕರಣ ಕಡೆ ಅಥವಾ ಬೇರೆ ಯಾವುದೋ ಒಂದು ಏನಂತಾರ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕಡೆ ಆಗಂತ ಒಂದು ಇದನ್ನು ನಾವೇ ಮೋಟಿವೇಟ್ ಮಾಡ್ಬೇಕು, ಮಕ್ಕಳನ್ನ ನಾವೇ ಮೋಟಿವೇಟ್ ಮಾಡ್ಬೇಕು. ನಾವೇನು ಮಾಡ್ತೀವಿ ಅಂದರೆ ನಮ್ಮ ಒಂದು ನಮ್ಮ ಎಸ್ಪೆಷಲಿ ನಾನು ಒಂದು ದಲಿತನೇ ಆಗಿರೋದ್ರಿಂದ ನಮ್ಮಲ್ಲಿ ಒಂದು ಭಾವನೆ ಇದೆ. ಏನು ಭಾವನೆ ಅಂತಂದರೆ ನೌಕರಿ ಅಂದ್ರೆ ಸಾಕು, ಭಾಳ ಸೇಫ್ ಅಂತ ಅನ್ನೋ ಭಾವನೆ ನಮ್ಮಲ್ಲಿದೆ. ಅದನ್ನು ಬಿಡ್ಬೇಕು ಮೊದಲು ನಾವು. ಅದನ್ನು ಬಿಟ್ಟು ಇದು ಒಂದು ವಿಶಾಲವಾದಂಥದ್ದು. ಇದು ಕಾನೂನು ಚೌಕಟ್ಟಿನಲ್ಲಿ ಇಲ್ಲಿ ನಾವು ವಿಚಾರವನ್ನು ಮಾಡಬಾರ್ದು ಮತ್ತು ಇದನ್ನು ನಾವು ಇಲ್ಲಿ ಚರ್ಚೆ ಮಾಡಬಾರ್ದು. ಅದೇ ರೀತಿ ಇನ್ನು ನಮ್ಮ ದಲಿತ ಕಾನೂನಿಗೆ S C S T atrocity ಕಾನೂನಿದೆ ಮತ್ತು ಅದಕ್ಕೆ ರೂಲ್ಸ್ ಅದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಚರ್ಚೆ ಮಾಡೋಣ. ಚರ್ಚೆ ಅಂದರೆ ಇಷ್ಟೇ, ಈಗ ಒಂದು ಅಟ್ರಾಸಿಟಿ ಕೇಸ್ನಲ್ಲಿ ನೀವು ಪ ನಾನೇ ಕರಿತೀನಿ, ನಾಳೆ ಒಂದು ಸಾಕ್ಷಿ ಕೊಟ್ಟು ಬರಲಿ ಅಂತೇಳಿ. ಸಾಕ್ಷಿ ಕೊಟ್ಟಾಗ ನೀವು ಬಂದು ನಿಮ್ಗೆ ಈ ಒಂದು ರೋಜ್ಗಾರ್ ಯೋಜನೆಯಲ್ಲಿ ಎಷ್ಟು ಒಂದು ಮುನ್ನೂರ ಸೇರಿ ಒಂದು ಮೀಟಿಂಗ್ ಮಾಡ್ತೀವಿ ಕುರಿತಂತೆ ಮಾಡಿ, ಎಲ್ಲೆಲ್ಲಿ ನೀವು ಹೇಳಿದ್ರಲ್ಲ ಅಲ್ಲಿ ಸಂಬಂಧಪಟ್ಟ ಹೋಟೆಲ್, ಸಾರ್ವಜನಿಕ ಸ್ಥಳಗಳು ಏನಿದಾವಲ್ಲ, ಸಾರ್ವಜನಿಕ ಸ್ಥಳಗಳಿಗೆ ಮುಕ್ತ ಅವಕಾಶ ಇರ್ಬೇಕಂತೇಳಿ ಸಂಬಂಧಪಟ್ಟ ಸ್ಥಳಗಳ ಯಾಜಮಾನ್ಯಕ್ಕೆ ಮತ್ತು ಇತರೆ ಸಾರ್ವಜನಿಕರಿಗೆ ಸಹಿತ ಒಂದು ಅವೇರ್ನೆಸ್ ಮೂಡಿಸಕ್ಕಂಥ ಕಾರ್ಯಕ್ರಮ ನಮ್ಮ ಮೂವರಲ್ಲಿ, ನಾನು, ಸಮಾಜ ಕಲ್ಯಾಣ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ಅದರ ಜೊತೆಗೆ ನಮ್ಮ ಕಂದಾಯ ಇಲಾಖೆಗಳು ಎಲ್ಲರೂ ಸೇರಿ ಈ ಅಸ್ಪೃಶ್ಯತೆ ಬಗ್ಗೆ ನಾವು ಒಂದು ಹದಿನೈದು ದಿನದಲ್ಲಿ ತಮಗೊಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡಿ. ಯಾಕಂದರೆ ಈ ಜಾಡ್ಯ ಈಗಿಂದಲ್ಲ, ನಿಮಗೆಲ್ಲ ಗೊತ್ತಿದೆ, ನಮಗೂ ಗೊತ್ತಿದೆ.